ಮತ್ತೆ ಆತುರ ಆತುರವಾಗಿ, ಆತುರ ಯಾಕೆ ಅಂತ ನಮ್ಗೂ ಅರ್ಥ ಆಗ್ತಾ ಇಲ್ಲ, ರಾಜ್ಯದ ಜನತೆಗೆ ಅರ್ಥ ಆಗ್ತಾ ಇಲ್ಲ. ಸಿದ್ದರಾಮಯ್ಯನವರು ಇಳಿತಾ ಇದ್ದಾರ ಅಂತ ಸಂದೇಶ ಅಂತ ಅನ್ಸುತ್ತೆ ನನ್ಗೆ. ಇಲ್ಲಾಂದ್ರೆ ಹದಿನೈದು ದಿನದಲ್ಲೇ ಎಲ್ಲ ಸಮೀಕ್ಷೆಗಳು ಮುಗಿಸ್ತೀರಿ ಅಂತ ಹೇಳಿದ್ರೆ, ಈಗಾಗಲೇ ಮಾಧ್ಯಮದಲ್ಲೂ ಬಂದಿದೆ, ಜನನು ಕೂಡ ಕಾಮೆಂಟ್ ಮಾಡ್ತಾ ಇದಾರೆ, ನಮ್ಮ ಮನೆಗೆ ಬಂದಿಲ್ಲ, ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ, ನಮ್ಮನ್ನ ಯಾವ ಜಾತಿ ಅಂತ ಕೇಳಿಲ್ಲ, ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಹದಿನೈದು ದಿನದಲ್ಲಿ ಇಡೀ ರಾಜ್ಯದಲ್ಲಿ ಯಾವ ರೀತಿ ಮಾಡ್ತಾರೆ? ನನ್ಗನ್ಸ್ತತೆ ಇರೋ ಬುಕ್ನೇ ರೀಪ್ರಿಂಟ್ ಅಷ್ಟೇ. ಇರೋ ಬುಕ್ ಏನಿದೆ ಅದನ್ನ ರೀಪ್ರಿಂಟ್ ಮಾಡ್ತಾರೆ ಅಷ್ಟೇ. ಕಾಟಾಚಾರಕ್ಕೆ ಸಮೀಕ್ಷೆ ಆಗಿದೆ ಅಂತ ತೋರಿಸ್ಬಿಟ್ಟು ಇರೋ ಬುಕ್ನೇ ರೀಪ್ರಿಂಟ್ ಮಾಡೋ ಅಂತದಕ್ಕೆ ಮಾಡಿರುವಂತ ಹುನ್ನಾರ. ಈಗ ಯಾವ್ದಾವ ಜಾತಿ ಸಮೀಕ್ಷೆಗಳು ಇದುವರೆಗೂ ದೇಶದಲ್ಲಿ ನಡೆದಿದೆ, ರಾಜ್ಯದಲ್ಲಿ ನಡೆದಿದೆ, ಅದೆಲ್ಲ ಬಹಳ ಸಮಯ ತೆಗೆದುಕೊಂಡಿದೆ. ಒಂದ್ ವರ್ಷ, ಎರಡು ವರ್ಷ. ಇದೇ ಸಿದ್ದರಾಮಯ್ಯನವರು ಜಾತಿ ಗಣತಿ ಮಾಡಿದಾಗ ಮೂರು ವರ್ಷ ತಗೊಂಡಿದ್ದಾರೆ ಜಾತಿ ಗಣತಿ ಮಾಡಕ್ಕೆ. ಅದನ್ನ ಮಣ್ಣೆ ಮಾಡಕ್ಕೆ ಹತ್ತು ವರ್ಷ ಆಗಿದೆ. ಇದ್ಯಾವ ಸೀಮೆ ಹದಿನೈದು ದಿನದಲ್ಲೇ ಜಾತಿ ಗಣತಿ ಮಾಡೋ ಅನ್ನೋದು, ಇದ್ಯಾವ ಸೀಮೆ ಜಾತಿ ಗಣತಿ ಅಂದ್ರೆ ಸುಳ್ಳು ಲೆಕ್ಕವನ್ನ ಕೊಡುವಂತದಕ್ಕೆ ಮಾಡಿರುವಂತ ಹುನ್ನಾರ. ಇದರಲ್ಲಿ ಯಾವುದೇ ರೀತಿ ಇಲ್ಲ. ನಾವು ಜಾತಿ ಗಣತಿಗೆ ಏನು ವಿರೋಧ ಇಲ್ಲ. ಈಗಾಗಲೇ ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ಕೇಂದ್ರ ಸರ್ಕಾರನೇ ಅನೌನ್ಸ್ ಮಾಡ್ತಿದೆ. ಮೊದಲು bjp ವಿರೋಧ ಅಂತ ಹೇಳ್ತಾ ಇದ್ರು, ಈಗ ಕೇಂದ್ರ ಸರ್ಕಾರನೇ ಅನೌನ್ಸ್ ಮಾಡ್ಬಿಟ್ಟಿದೆ. ಅದೇ ಜಾತಿ ಗಣತಿನೇ ಕೋರ್ಟ್ ಅಲ್ಲಿ ಎಲ್ಲಾ ಕಡೆ ನಿಲ್ಲೋದು, ಅದೇ ಸೈಂಟಿಫಿಕ್, ಅದನ್ನೇ ಚುನಾವಣಾ ಆಯೋಗನು ಕೂಡ ಮಾನ್ಯ ಮಾಡುವಂಥದ್ದು. ಇದನ್ನ ಯಾರು ಮಾನ್ಯ ಮಾಡಲ್ಲ, ಜನನೂ ಮಾನ್ಯ ಮಾಡ್ತಾ ಇಲ್ಲ, ಚುನಾವಣಾ ಆಯೋಗನೂ ಇದನ್ನ ಮಾನ್ಯ ಮಾಡಲ್ಲ. ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು? Gate pass,
phone cut ಮಾಡ.
gate pass guarantee. ಆ ಗ್ಯಾರಂಟಿ ಆಗಕ್ ಮುಂಚೆ ಇದೊಂದು ಬಿಟ್ಟು ಬಿಟ್ಟು ರಾಜ್ಯದಲ್ಲಿ ಗೊಂದಲ ಎಬ್ಬರಿಸ್ಬಿಟ್ಟು, ಜಾತಿ ಜಾತಿಗಳ ಮಧ್ಯೆ ಕಂದಕ ಎಬ್ಬರಿಸ್ಬಿಟ್ಟು, ಆ ಜಾತಿ ಬೆಂಕಿಯಲ್ಲಿ ಬೇಳೆ ಬೇಯಿಸ್ಕೊಳಕ್ಕೆ, ಜಾತಿ ಬೆಂಕಿಯಲ್ಲಿ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಮಾಡಿರ್ತಕ್ಕಂಥ ಹುನ್ನಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗಾಗಲೇ ಸುಮಾರು ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿದ್ದೀರ. ಅದು ಮೂಲೆ ಗುಂಪಾಗಿದೆ. ಯಾಕೆ ಮಾಡಿದ್ರಿ? ಬಹಳ ಎದೆ ತಟ್ಕೊಂಡು ಹೇಳ್ತಾ ಇದ್ರಿ, ತೊಡೆ ತಟ್ಟಿ ಹೇಳಿದ್ರಿ ಅಧಿವೇಶನದಲ್ಲಿ ಆಚೆ ಕಡೆ, ಇದನ್ನ ನಾನು ತಂದೆ ತರ್ತೀನಿ ತಂದೆ ತರ್ತೀನಿ, ಬರ್ಲಿ ಯಾರು ಬರ್ತಾರೋ ಅಂದಿದ್ರಿ. ಈಗ ಹೆಂಗೆ ಪುಸ್ ಅಂತ ಆಗೋಟ್ರಲ್ಲ. ನಿಮ್ಮ ಕೇಂದ್ರದ ನಾಯಕರು ವಾರ್ನಿಂಗ್ ಮಾಡಿದ ತಕ್ಷಣ ಡಿ ಕೆ ಶಿವಕುಮಾರ್ ಕಂಪ್ಲೇಂಟ್ ಕೊಟ್ಟ ಮೇಲೆ ನಿಮ್ಮ ಈ ಹೇಳಿಕೆನೆ ಬದಲಾಗುತ್ತಲ್ಲ. ಧೈರ್ಯ ಇದ್ದಿದ್ರೆ ಸವಾಲ್ ಹಾಕ್ಬೇಕಾಯ್ತು ನಿಮ್ಮ ಹೈಕಮಾಂಡ್ಗೆ, ಇಲ್ಲ ನಾನು ಮಾಡಿರೋ ಸರಿ ಇದೆ ಅಂತ. ಈಗ ನೀವೇ ಒಪ್ಕೊಂಡಂಗಾಯ್ತು, ಮತ್ತೆ ಜಾತಿ ಗಣತಿ ಮಾಡ್ತಾ ಇದ್ದೀನಿ ಅಂದ್ರೆ ಹಿಂದೆ ಮಾಡಿರೋದು ಬೋಗಸ್, ಸರಿ ಇಲ್ಲ, ಅದರಲ್ಲಿ ಸಹಿ ಇಲ್ಲ, ಒರಿಜಿನಲ್ ಕಾಪಿ ಪತ್ತೆ ಇಲ್ಲ ಅಂತ ನೀವೇ ಒಪ್ಕೊಂಡಂಗಾಯ್ತು. ತಪ್ಪಾಗಿದೆ ಅಂತ ರಾಜ್ಯದ ಮುಖ್ಯಮಂತ್ರಿನೇ ಒಪ್ಕೊಂಡಂಗಾಯ್ತು. ಇದಕ್ಕಿಂತ ಅವಮಾನ ಮುಖ್ಯಮಂತ್ರಿಗೆ ಬೇರೆ ಯಾವುದೂ ಇಲ್ಲ. ಅಷ್ಟು ಅವಮಾನವನ್ನ ನೀವು ಈ ಜಾತಿ ಗಣತಿಯನ್ನ ಏನು ಮಣ್ಣೆ ಮಾಡ್ತೀನಿ ಅಂತ ಸವಾಲ್ ಹಾಕಿದ್ರಿ, ಅದರಿಂದ ಓಡಿ ಹೋಗಿದ್ದೀರ ನೀವು. ಅದರಿಂದ ರಾಜ್ಯದ ಜನತೆಗೆ ನಿಮ್ಮ ಮೇಲೆ ವಿಶ್ವಾಸವನ್ನ ಕಳ್ಕೊಂಡಿದ್ರ. ಈಗ ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ಆ ಸಂದರ್ಭದಲ್ಲಿ ಸಹಕಾರ ಕೊಟ್ಟು ಒಳ್ಳೆ ರೀತಿ ಜಾತಿ ಗಣತಿ ಆಗುವಂತದಕ್ಕೆ ಅವಕಾಶವನ್ನ ಮಾಡಿಕೊಟ್ರೆ ರಾಜ್ಯ ಸರ್ಕಾರಕ್ಕೂ ಒಂದು ಗೌರವ. ಇಲ್ಲ ಅಂತ ಹೇಳಿದ್ರೆ ಇದು ಮತ್ತೊಂದ್ ಸರಿ ಇನ್ನೊಂದ್ ಸರಿ ಇದೇ ಆತರ ಆತುರವಾಗಿ ಮಾಡಿದ್ರೆ ಮತ್ತೆ ಜಾತಿ ಜಾತಿಗಳ ಮಧ್ಯೆ ದಂಗೆ ಏಳುತ್ತೆ.